ಬೇರೆ ತಾಲೂಕಿನ ಜನ ನಮ್ಮ ತಾಲೂಕಿಗೆ ಬಂದು ದಬ್ಬಾಳಿಕೆ ಮಾಡಬಾರದೆಂದು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮಲ್ಲಪ್ಪ ಯಾದವಾಡರನ್ನು ನಾವು ಗೆಲ್ಲಿಸಿದ್ದೇವೆ ಎಂದು ಪರೋಕ್ಷವಾಗಿ ಜಾರಕಿಹೊಳಿ ಸಹೋದರರ ಮೇಲೆ ರಾಮದುರ್ಗ ಶಾಸಕ, ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ ಪಟ್ಟಣ್ ಹರಿಹಾಯ್ದರು. ಅವರು ಸಮೀಪದ ಶಿವಪೇಟೆ ಗ್ರಾಮದ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶಿವಪೇಟ್ ಹೊಸ ಕಂದಾಯ ಗ್ರಾಮದ ಹಕ್ಕುಪತ್ರ ವಿತರಣೆ ಮಾಡಿ ಮಾತನಾಡಿ, ಅಭಿವೃದ್ಧಿಗೋಸ್ಕರ ನಾವು ಪಕ್ಷಭೇದ ಮರೆತು ಕೆಲಸ ಮಾಡುತ್ತೇವೆ ಎಂದು ಹೇಳಿದ ಅವರು, ಶಿವಪೇಟೆ ಗ್ರಾಮದ ಜನ ನಮ್ಮನ್ನು ಬೆಂಬಲಿಸುವುದಿಲ್ಲ. ಇಲ್ಲಿ ನಮ್ಮ ಪಕ್ಷಕ್ಕಿಂತ ಬಿಜೆಪಿಗೆ ಹೆಚ್ಚು ಮತಗಳು ಬರುತ್ತಿವೆ. ಅದಕ್ಕಾಗಿ ಶಿವಪೇಟೆ ಗ್ರಾಮಕ್ಕೆ ಬರಲು ಮನಸ್ಸಿರಲಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ರಾಮದುರ್ಗ ತಾಲೂಕಿಗೆ ಶನಿಗಳ ಕಾಟ ಬಹಳವಾಗಿದ್ದಕ್ಕೆ ನಾವು ಬಿಜೆಪಿ ಕಾಂಗ್ರೆಸ್ ಎನ್ನದೇ ಒಗ್ಗಟ್ಟಾಗಿದ್ದಕ್ಕೆ ನಮಗೆ ಗೆಲುವಾಯಿತೆಂದು ಅಶೋಕ ಪಟ್ಟಣ್ ಹೇಳಿದರು. ಇನ್ನು ರಾಮದುರ್ಗ ತಹಸೀಲ್ದಾರ್ ಪ್ರಕಾಶ್ ಹೊಳ್ಯಾಪಗೋಳ್ ಪ್ರಾಸ್ತಾವಿಕವಾಗಿ ಮಾತನಾಡಿ, 55 ವರ್ಷಗಳ ನಂತರ ಶಿವಪೇಟೆ ಗ್ರಾಮ ತನ್ನ ಅಸ್ತಿತ್ವವನ್ನು ಪಡೆದುಕೊಂಡಿದೆ. ಇದಕ್ಕಾಗಿ ರಾಜ್ಯದ ಘನ ಸರ್ಕಾರದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಸಹಕಾರ ಹೆಚ್ಚಿದೆ ಎಂದು ಹೇಳಿದರು. ಇನ್ನು ತಾಲೂಕಿನಲ್ಲಿ 10 ಗ್ರಾಮಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಘೋಷಣೆ ಮಾಡಬೇಕಿದೆ. ಅದಕ್ಕಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ರಾಮದುರ್ಗ ತಾಲೂಕು ಪಂಚಾಯತಿ ಇಒ ಬಸವರಾಜ ಐನಾಪುರ್ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ತಮಗೆ ಈ ಸ್ವತ್ತು ಉತ್ತಾರಗಳನ್ನು ನೀಡಲಾಗುತ್ತದೆ. ಅದಕ್ಕಾಗಿ ಫಲಾನುಭವಿಗಳು 1,000 ರೂಪಾಯಿಗಳನ್ನು ಭರಣ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಇನ್ನು ಸುರೇಶ್ ಗಣಮುಖಿ ಮಾತನಾಡಿ, ತಮ್ಮ ಶಿವಪೇಟ್ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ ಹಾಗೂ ಕುಡಿಯಲು ಶುದ್ಧ ನೀರಿನ ಅಭಾವವಿದೆ. ಅವುಗಳನ್ನು ಬೇಗನೆ ಮಾಡಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡರು. ಇನ್ನು ಕಾಂಗ್ರೆಸ್ ಮುಖಂಡ ಪರಪ್ಪ ಜಂಗವಾಡ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅವರಾದಿ ಗ್ರಾಮ ಪಂಚಾಯತಿನ ಅಧ್ಯಕ್ಷೆ ಮಹಾದೇವಿ ಬಾಡ್ಗಾರ್ ವಹಿಸಿದರು. ವೇದಿಕೆಯ ಮೇಲೆ ಅವರಾದಿ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷೆ ಗಿರಿಯವ್ವ ತಳವಾರ್, ನಾಗಪ್ಪ ಗಣಮುಖಿ, ಶಿವಮೂರ್ತಿ ಗುರುಬಸನ್ನವರ್, ಗಿರಿಯಪ್ಪ ತಳವಾರ್, ಈರಪ್ಪ ಕೊನ್ನೂರ್ ಸೇರಿದಂತೆ ಮತ್ತಿತರರು ಇದ್ದರು. ಪತ್ರಕರ್ತರಾದ ಎಸ್ಆರ್ ಗುರುಬಸನ್ನವರು ಸ್ವಾಗತಿಸಿದರು. ಮಲ್ಲಿಕಾರ್ಜುನ್ ಭಾವಿಕಟ್ಟಿ ನಿರೂಪಿಸಿದರು. ಇನ್ನು ಶಂಕರ್ ಕೊನ್ನೂರ್ ವಂದಿಸಿದರು. ಸುದ್ದಿ 108 ನ್ಯೂಸ್, ರಾಮದುರ್ಗ.
ಬಲದಿಂದ ಬೆಂಗಳೂರು ಇವರು ನಮ್ಮ ಮಲ್ಲಪ್ಪ ಯಾದವಾಡ ಅವ್ರಿಗೆ ನಾವು ಕೂಡ ಸಹಾಯ ಮಾಡಿದ್ವಿ. ಯಾಕೆ ಸಹಾಯ ಮಾಡಿದ್ರೆ ಅಂದ್ರೆ ಬೇರೆ ತಾಲೂಕಿನವರು ಜಾರಕಿಹೊಳಿ ಅವ್ರ ಟೀಮ್ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಬಾರ್ದು, ನಾವು ನಾವೇ ಒಂದಾಗಿರ್ಬೇಕು. ನಾವು ಬಿಜೆಪಿ ಕಾಂಗ್ರೆಸ್ ಅನ್ನೋದು ಇಲ್ಲ. ಡಿಸಿಸಿ ಬ್ಯಾಂಕ್ಗೆ ಪಕ್ಷ ರಹಿತವಾಗಿ ಸಹಕಾರವಾಗಿ ಇರಬೇಕು ಅಂತ ಹೇಳಿ ಬಿಜೆಪಿ ನೋಡಿದ್ರೆ ಏನು ಮಾಡಿಲ್ಲ. ಕಾರಣಾಂತರದಿಂದ ಅವರು ನಮ್ಮ ಮುಖ್ಯಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರಿಗೆ ಫೋನ್ ಮಾಡಿ ಅಶೋಕ್ ಪಟ್ಟಣರಿಗೆ ಮಾಡಪ್ಪ ಅಂತ ಹೇಳಿದ್ರು. ಸತೀಶ್ ಜಾರಕಿಹೊಳಿ ಕೂಡ ಒಪ್ಕೊಂಡಿದ್ರು, ಮಾಡ್ತೀನಿ ಅಂತ. ಅವ್ರು ರಮೇಶ್ ಕತ್ತಿ ಸೌದಿ ಅವ್ರು ಕರೆದು ಏನ್ ಹೇಳಿದ್ರು ಅಂದ್ರೆ, ಅಶೋಕ್ ಅವರೇ, ಅಲ್ಲಿ ನೀವು ರವನ್ಗೆ ವಿತರಣೆ ಮಾಡ್ತಾರೆ, ನಮ್ಮ ಮಲ್ಲಪ್ಪ ಯಾದವ್ ಅವ್ರು ಹಿಂದೆ ತೆಗಿಸ್ತೀವಿ. ಅಕಸ್ಮಾತ್ ಹಿಂದೆ ತೆಗಿದೆ ಅಂದ್ರೆ ನೀವು ವಿತರಣೆ ಮಾಡ್ಬೇಕು, ಇವರು ಸಪೋರ್ಟ್ ಮಾಡ್ಬೇಕು ಅಂತ ಮಾತುಕತೆ ಆಯ್ತು. ಒಳಗಿನ ಗುಟ್ಟಿದ್ದು ಹೇಳ್ತಾ ಇದ್ದೀನಿ ಜನ.
ನನಗೇನು 100% ತೆಗೆದೇ ತೆಗಿತಾರೆ ಇವರು, ಸತೀಶ್ ಜಾರಕಿಹೊಳಿ ತೆಗೆದೇ ತೆಗಿತಾರೆ ಅಂತೇಳಿ ನಾನು ಒಪ್ಪಿಗೆ ಮಾಡ್ಕೊಂಡು ಇಲ್ಲಿ 13ನೇ ತಾರೀಕು ಚುನಾವಣೆ ಇದೆ, ಇದು ವಾಪಸ್ ತೆಗೆದಿದೆ. ಸತೀಶ್ ಜಾರಕಿಹೊಳಿ ಹೇಳ್ತಾನೆ ಇದ್ದಾರೆ ಮಾಡ್ತೀನಿ ಮಾಡ್ತೀನಿ ಅಂತ. ಕೊನೆಗೆ ಏನ್ ಕಾರಣ ಬರುತ್ತೆ. ಪಾಪ ಸತೀಶ್ ಜಾರಕಿಹೊಳಿ ಪ್ರಾಮಾಣಿಕವಾಗಿ ಮಾಡುವ ಪ್ರಯತ್ನ ಪಟ್ಟರು. ಆದ್ರೆ ನಾನು ಅವತ್ತೇ ಮೀಟಿಂಗ್ ಹೇಳಿದೆ, ಶನಿ ಸಂತಾನ ಅಂತಿದೆ ನಮ್ಮ ರಾಮದುರ್ಗದಲ್ಲಿ, ಶನಿ ಸಂತಾನ ಅಂತಿದೆ. ಅವ್ರಿಗೆ ಏನ್ ಕೆಲಸ ಅಂದ್ರೆ ಅಶೋಕ್ ಪಟ್ಟಣ್ಗೆ ಆಗ್ಬಾರ್ದು ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಹತ್ರ, ಸತೀಶ್ ಜಾರಕಿಹೊಳಿ ಅಂತ ಎಲ್ಲರ ಹತ್ರ ಹೋಗಿ ಶನಿ ಸಂತಾನ ರೊಕ್ಕ ಹಿಡ್ಕೊಂಡು ಹೋಗ್ತಾರೆ. ಹಂಗೆ ಹೋಗಲ್ಲ, ಬಹಳ ರೊಕ್ಕ ಮಾಡ್ತಾರೆ ಈಗ ಅವರೆಲ್ಲ. ರೊಕ್ಕ ಹಿಡ್ಕೊಂಡು ಜಾತಿ ಅದ್ರೊಳಗೆ ಉಪ ಪಂಗಡ ಹಿಡ್ಕೊಂಡು ನಾವೆಲ್ಲ ಒಂದಾಗಿರ್ಬೇಕು, ಪಂಚಮಸಾಲಿಯವ್ರು ಒಂದಾಗಿರ್ಬೇಕು. ನಾವ್ ಹಾಗೆ ಹೇಗೆ ಇದರೊಳಗೆ ಜಾತಿಯೊಳಗೆ ಉಪಜಾತಿ ತಂದು ಹೋಗಿ ಏನೆಲ್ಲ ಮಾಡಿದ್ರು. ನಾವು ಮಾಡ್ಕೊಳ್ಳಿ ಅಂದ ತಕ್ಷಣ ನಾನು ಸತೀಶ್ ಹೇಳ್ದೆ, ಇಲ್ಲ ಸ್ವಾಮಿ ದಯವಿಟ್ಟು ಕ್ಷಮಿಸ್ಬೇಕು, ನೀವೇನೋ ಪ್ರಯತ್ನ ಪಟ್ರಿ, ಆ ಶೆಡ್ಯೂಲ್ಗಳೇ ಜಾಸ್ತಿ ನಡೆದಂಗೆ ಆಯ್ತು ಶನಿ ಅಂತ ಅಂತೂ ಇರ್ಲಿ ಬಿಡ್ಲಿ ಅಂತ ನಾವು ವಾಪಸ್ ತಗೊಂಡು ಪ್ರಾಮಾಣಿಕವಾಗಿ ನಾವು ಮಾತು ಕೊಟ್ಟಂಗೆ ಮಲ್ಲಪ್ಪ ಆ ಯಾದವಾಡ ಅವ್ರಿಗೆ ಕೋಟ್ ಕೊಟ್ಟು ನಾವು ನಿಮ್ ಸವದತ್ತಿ ತಾಲೂಕು ಅಂತ ಹೇಳಿ ಎಲ್ಲ ಒಪ್ಪಂದ ಆಗಿ ಎಲ್ಲಾನು ಎಲ್ಲ ಕೂಡಿ ಕೆಲಸ ಮಾಡೋಣ, ಅಭಿವೃದ್ಧಿ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ ಹೇಳಿ ಎಲ್ಲರೂ ಹಿರಿಯರು ಅದ್ರೊಳಗೆ ಮಾತಾಡ್ಕೊಂಡು ನಾವು ಕೊನೆಗೆ ಸಪೋರ್ಟ್ ಮಾಡಿ ನಾವು ಗೆದ್ವಿ. ವೋಟಿಂಗ್ ಆಗೋ ಟೈಮ್ ಕೂಡ ಅವ್ರು ಹೇಳ್ತಾರೆ ನಾವೇ ಗೆಲ್ತೀವಿ ಅಂತ. ಬಾಲಚಂದ್ರ ಜಾರಕಿಹೊಳಿ ಅವರು ಪ್ರಶ್ನೆ ಹೇಳ್ತಾ ಇದ್ದಾರೆ, ರಾಮದುರ್ಗದೊಳಗೆ ಮೂರು ತ್ರಿಕೋನ ಸ್ಪರ್ಧೆ, ಅಶೋಕ್ ಪಟ್ಟಣರು ಸೋಲ್ತಾರೆ, ಆಮೇಲೆ ಮಲ್ಲಪ್ಪ ಯಾದವ್ ಸೋಲ್ತಾರೆ, ನಮ್ ಕ್ಯಾಂಡಿಡೇಟ್ ಅವ್ರು ಗೆಲ್ತಾರೆ ಅಂತ ಪ್ರಶ್ನೆ ಹೇಳ್ತಾರೆ. ನಾನು ಹಿಂದೆ ನೋಡೋಣ ಬಿಡಪ್ಪ ಹೆಂಗ್ ಗೆಲ್ತಾರೆ ಅಂತ ನಾವು ತೋರ್ಸ್ಬೇಕು. ನಮ್ಮ ರಾಮದುರ್ಗ ತಾಲೂಕಿನ ಜನ ಹೆಂಗಿದ್ದಾರೆ, ಬೇರೆಯವ್ರಿಗೆ ಮಾಡಬಾರ್ದು ಅಂತ ಹೇಳಿ ನಮ್ಮೆಲ್ಲ ಮೆಂಬರ್ಸ್ ಹಂಚಿ ಅವ್ರ ಪಾಪ ಅವ್ರು ಕೂಡ ನಮ್ ಜೊತೆ ಬಂದು ಓಟ್ ಹಾಕಿ ನಮ್ಗೆ ಮಲ್ಲಪ್ಪ ಯಾದವ್ ಅಂತ ಹೇಳ್ಕೊಟ್ರು. ಅವ್ರು ನಮ್ಗೆ ಹಂಚಿ ಇವ್ರು ಕೂಡ ಒಬ್ರು ಕಾರಣ. ಇವರೆಲ್ಲ ಪ್ರಾಮಾಣಿಕವಾಗಿ ರೊಕ್ಕ ಇಟ್ಕೊಂಡಿರೋ ಏನಿಲ್ಲ, ಪ್ರಾಮಾಣಿಕವಾಗಿ ನಮ್ಮ ರಾಮದುರ್ಗ ತಾಲೂಕು ಬಂದ್ರೆ ಪಾಪ ಅವ್ರು ಬಂದ್ರು. ಅವ್ರು ಪಾಪ ಅವ್ರ ಅಷ್ಟೇ ಮರ್ಯಾದೆ ಕೊಟ್ವಿ. ಅವ್ರು ಆಕ್ಚುಲ್ ಆಗಿ ಬಹಳ ಜನ ಹೇಳಿದ್ರು, ಅವ್ರು ಎಷ್ಟೇ ಜನಾಂಗದವರು ಜಾರಕಿಹೊಳಿ ಅವ್ರು ಹೇಳ್ದಂಗೆ ಕೇಳ್ತಾರೆ ಅಂತ ಹೇಳಿದ್ರು. ಪಾಪ ಅವ್ರು ಯಾವ್ದು ಜಾತಿ ನೋಡ್ಲಿಲ್ಲ, ನಾವು ಜಾತಿ ನೋಡಿಲ್ಲ, ಅವರು ಹೇಳಿದ್ರು. ಅದರಿಂದ ನಾವು ಅವ್ರ ಬಗ್ಗೆ ಗೌರವ ಇದೆ. ಅವರು ಆ ಊರಿನಾಗ ಯಾಕೆ ಈ ಭಾಗಕ್ಕೆ ಪಾಪ ಹಿರಿಯ ನಾಯಕರಿದ್ದಾರೆ, ಅವ್ರ ಜಾತಿ ಗೀತಿ ನೋಡಿಲ್ಲ, ಪಕ್ಷ ಮತ್ತು ನಮ್ಮ ಸ್ನೇಹಿತ ಕುಟುಂಬದ ಬಾಂಧವ್ಯದಿಂದ ಅವರು ಮಾಡಿದ್ದಾರೆ. ಅವರಿಗೂ ಕೂಡ ಈ ಸಭೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಮತ್ತೆ ನೀವೆಲ್ಲ ಇಷ್ಟೆಲ್ಲ ಹೇಳಿದ್ರಿ, ಮುಂದಾದ ಜನ ನೀವೆಲ್ಲ ಸ್ವಲ್ಪ ತಿಳ್ಕೋಬೇಕು. ತಿಳ್ಕೊಂಡು ಅಭಿವೃದ್ಧಿ ಮಾಡೋರಿಗೆ ಓಟ್ ಹಾಕಿ. ಶಿವಮೂರ್ತಿ ಪ್ರತಿ ಸಲ ಅಣ್ಣ ಈ ಸರಿ ನೋಡ್ರಿ.